ಸುಳ್ಳುಗಳಿಗೆ ತಾತ್ಕಾಲಿಕ ಜಯ ಸಿಗುತ್ತೆ, ಸತ್ಯದ ಹೋರಾಟಕ್ಕೆ ಅಡೆತಡೆಗಳು ಬರುತ್ತೆ, ಮಾನಸಿಕವಾಗಿ ನೋವು ಬರುತ್ತೆ, ದೈಹಿಕವಾಗಿ ಹಿಂಸೆ ಅನುಭವಿಸ್ಬೇಕಾಗತ್ತೆ. ಆದರೆ ಮುಂದೊಂದು ದಿವಸ ತಡವಾದರೂ ಸಹ ಸತ್ಯ ಗೆಲ್ಲುತ್ತೆ. ಸೌಜನ್ಯರ ಪರವಾಗಿ ಆರು ತಿಂಗಳಿಂದ ಬಹಿರಂಗವಾಗಿ ಹೋರಾಟ ಮಾಡ್ತಾ ಇರುವಂತಹ ಹೋರಾಟಗಾರರಿಗೆ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಸಹಕಾರ ನೀಡುವಂತಹ ರೀತಿಯಲ್ಲಿ ಉತ್ತಮವಾದಂತಹ ಬೆಳವಣಿಗೆಯ ರೂಪದಲ್ಲಿ ಒಂದು ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ಸೌಜನ್ಯರ ಪರವಾದಂತಹ ಹೋರಾಟಗಾರರು ಬಹಿರಂಗ ಸಭೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಧನ್ಯವಾದಗಳನ್ನ ಹೇಳಿದ್ದಾರೆ. ನಿಮ್ಮ ಅಕ್ಷರ ಮೀಡಿಯಾವು ಸಹ ಸೌಜನ್ಯರ ಪರವಾಗಿ ಆ ಕ್ಷೇತ್ರದಲ್ಲಿ ನಡೀತಿರುವಂತಹ ಅನ್ಯಾಯಗಳು, ಸೋಮನಾಥ ನಾಯಕರು ಮಾಡಿರುವಂತಹ ಆರೋಪಗಳು ಎಲ್ಲದಕ್ಕೂ ಸಹ ನ್ಯಾಯ ಸಿಗಬೇಕು, ಹೊರಗಡೆ ಬರಬೇಕು ಅಂತೇಳಿ ನಿರಂತರವಾಗಿ ಹೋರಾಟಗಾರರ ಪರವಾಗಿ ಒಂದು ಪುಟ್ಟದಾದಂತಹ, ಒಂದು ಸಣ್ಣದಾದಂತಹ ನಮ್ಮದೂ ಸೇವೆ ಅಂತ ತಿಳ್ಕೊಂಡು ನಾವು ವಿಡಿಯೋಗಳನ್ನ ಮಾಡಿ ಜಾಗೃತಿಯನ್ನ ಮೂಡಿಸ್ತಾ ಇದ್ದೇವೆ. ಸೌಜನ್ಯರ ಪರವಾಗಿ ಏನು ಬೆಳವಣಿಗೆ ನಡೀತಾ ಇದೆ, ಮುಖ್ಯಮಂತ್ರಿಗಳಿಗೆ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಸರ್ಕಾರದ ಮೇಲೆ ಮತ್ತಷ್ಟು ಒತ್ತಡಗಳನ್ನ ಹಾಕುವಂತಹ ಕೆಲಸ ಅಹಿಂದ ಚೇತನ ಸಂಘಟನೆಗಳ ಮೂಲಕ, ಅಕ್ಷರ ಮೀಡಿಯಾದ ಮೂಲಕ ರಾಜ್ಯಪಾಲರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಸಚಿವರುಗಳಿಗೆ ಒತ್ತಡ ತರುವಂತಹ ಕೆಲಸವೂ ಸಹ ನಿಮ್ಮ ಅಕ್ಷರ ಮೀಡಿಯಾ ಮುಂದಿನ ದಿನಗಳಲ್ಲಿ ಮಾಡುತ್ತೆ ಅಂತ ಹೇಳ್ತಾ ಇದ್ದೇವೆ.
ರಾಜ್ಯದ ಸಿದ್ದರಾಮಯ್ಯನವರ ಸರ್ಕಾರವನ್ನು ಸ್ವಾಗತ ಮಾಡ್ತೇನೆ, ಅವರು ಕೊಟ್ಟಂತ ಒಂದು ಬೆಂಬಲಕ್ಕೆ. ರಾಜ್ಯ ಸರ್ಕಾರದ ಕೆಲಸ ಒಂದು ಹಂತದಲ್ಲಿ ತನಿಖೆಗೆ ಪ್ರಾರಂಭ ಆಯಿತು. ನಾನು ಕೇಳೋದು, ಕೇಂದ್ರ ಸರ್ಕಾರ ಏನ್ ಮಾಡ್ತೀರಿ? ಈ ದೇಶದ ಪ್ರಧಾನ ಮಂತ್ರಿ ಅವರು ಕೂಡ ಯೋಚನೆ ಮಾಡ್ಬೇಕಲ್ಲ. ಈ ದೇಶದ ಪ್ರಧಾನಿ ಅವರು ಹೇಳ್ತಾರೆ, ಬೇಟಿ ಬಚಾವೋ ಬೇಟಿ ಪಡಾವೋ. ಅರೇ, ಈ ದೇಶದ ಮುಕ್ ಪ್ರಧಾನ ಮಂತ್ರಿ ಮೋದಿಜಿಯವರೇ, ಬೇಟಿ ಬಚಾವ್ ಆದ್ರಲ್ಲೇ ಪಡಾವ್ ಮಾಡೋದು. ಸೌಜನ್ಯಳ ಪರವಾಗಿ ಹೋರಾಟ ನಡೆಯುವಾಗ ಎಲ್ಲಾ ಸಭೆಗಳಲ್ಲೂ ಕೂಡ ಜನರು ತೋರಿಸುವಂತ ಪ್ರೀತಿ, ವಿಶ್ವಾಸವೇ, ಒಗ್ಗೂಟುವಿಕೆಯೇ ನಮ್ಮ ಜಯದ ನಾಂದಿ ಆಗ್ತದೆ ಮುಂದಿನ ದಿನಗಳಲ್ಲಿ. ಯಾಕಂತ ಹೇಳಿದ್ರೆ, ಈಗಲೇ ಬಹಳಷ್ಟು ಜನಗಳು ಈ ಕಾಮಂದರ ಮಕ್ಕಳು ಇರ್ತಾರೆ ಬೀದಿಗಳಲ್ಲಿ ತಿರುಗ್ತಾ, ಅವ್ರು ಹೇಳ್ತಾರೆ, ಇವ್ರು ಎಂತ ಮರ, ಎಲ್ಲಿ ನೋಡಿದ್ರು ಪ್ರತಿಭಟನೆ ಪ್ರತಿಭಟನೆ, ಇವ್ರಿಗೆ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ವಾ, ರಸ್ತೆಯಲ್ಲಿ ಡಬ್ಬೆ ಇಟ್ಕೊಂಡು ಭಿಕ್ಷೆ ಬೇಡ್ತಾರೆ, ದುಡ್ಡು ಮಾಡ್ತಾರೆ ಅಂತ ಬೊಗಳುವಂತ ನಾಯಿಗಳು ಇಲ್ಲಿ ಕೂಡ ಇದ್ದಾವೆ, ಕಾಯರ್ತಡ್ಕದಲ್ಲಿ ಕೂಡ.
ಆ ರಾಜೇಶನ್ ಅಂತ ಒಬ್ಬ ಇದ್ದಾನೆ, ಇನ್ನೊಬ್ಬ ದಾಮೋದರ ಅಂತ ಹೇಳಿ ಒಬ್ಬ ಗೌಡ. ಇವರೆಲ್ಲ ತಿಳ್ಕೊಂಡಿದ್ದಾರೆ, ಮನೆಯಲ್ಲಿ ಕೂತ್ಕೊಂಡು ಪ್ರಶ್ನೆ ಮಾಡಿ ಇವರು ಬೀದಿಯಲ್ಲಿ ನಾಟಕ ಮಾಡ್ತಾರೆ ಇವರು. ಅರೆ ಪಾಪಿಗಳೇ, ನಾನು ಹೇಳ್ತಾ ಇರುವಂತದ್ದು ಬೀದಿಯಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಹೋರಾಟ ಮಾಡಿದ್ರಿಂದ ಇವತ್ತು ಈ ರಾಜ್ಯದ ಘನ ಸರ್ಕಾರ ಸೌಜನ್ಯಳ ಈ ಅತ್ಯಾಚಾರ ಗ್ಯಾಂಗ್ ರೇಪ್ನ ಪ್ರಕರಣದ ಯಾರ್ಯಾರು ಅಧಿಕಾರಿಗಳು ಸಾಕ್ಷ್ಯ ನಾಶ ಮಾಡಿ ಆರೋಪಿಗಳನ್ನು ಸಿಗದಾಗೆ ಮಾಡಿಟ್ಟಿದ್ದಾರೆ ಅಂತ ಆರೋಪಿಗಳು ಇವ್ರು ಯಾರು? ಯೋಗೀಶ ಆಗದ ತನಿಖಾಧಿಕಾರಿ, ಭಾಸ್ಕರ್ ರೈ ಸರ್ಕಲ್ ಇನ್ಸ್ಪೆಕ್ಟರ್, ಆಗಿನ ಎಸ್ ಪಿ ಅಭಿಷೇಕ್ ಗೋಯಲ್, ಆರೋಗ್ಯ ಪಾಲಕ, ಪಾಲಕಲ್ಲ ಭಕ್ಷಕ ಡಾಕ್ಟರ್ ಆದಮ್ ಮತ್ತು ಲಕ್ಷ್ಮಿ, ಇವರನ್ನು ಎಲ್ಲ ತನಿಖೆಗೆ ಒಳಪಡಿಸಬೇಕು, ತಕ್ಷಣ ಅವರನ್ನು ಬಂಧಿಸಬೇಕು, ತನಿಖೆ ಮಾಡಬೇಕು ಅವರನ್ನು ಅನ್ನುವಂತ ಒಂದು ದೊಡ್ಡ ಮಟ್ಟದ ಜಯ ನಮಗೆ ಇವತ್ತು ಸಿಕ್ಕಿದೆ. ಕಳೆದ ಒಂದನೇ ತಾರೀಕಿಗೆ ಆರ್ಡರ್ ಆಗಿದೆ. ಅದಕ್ಕೋಸ್ಕರ ನಾನು ಪ್ರಥಮತವಾಗಿ ಈ ರಾಜ್ಯದ ಸಿದ್ದರಾಮಯ್ಯನವರ ಸರ್ಕಾರವನ್ನು ಸ್ವಾಗತ ಮಾಡ್ತೇನೆ, ಅವರು ಕೊಟ್ಟಂತ ಒಂದು ಬೆಂಬಲಕ್ಕೆ. ಒಂದು ಹಂತದ ಜಯ ಸಿಕ್ತು ನಮಗೆ. ನಾವು ಹೇಳುವಂಥದ್ದು, ನಮ್ದು ಇನ್ನೂ ಹೋರಾಟ ಮುಂದುವರಿತದೆ, ಅಧಿಕಾರಿಗಳನ್ನು ತನಿಖೆ ಮಾಡಿ. ನಾನು ಆವತ್ತಿಂದ ಹೇಳ್ತಾ ಬರ್ತಾ ಇದ್ದೇನೆ, ಯೋಗೀಶನೇ ನನ್ನ ಹತ್ರ ಹೇಳಿದ್ದಾನೆ, ಐದರಿಂದ ಆರು ಜನ ಇದ್ದಾರೆ ಅಣ್ಣ, ನಾನು ನಿಮ್ಮ ದೈವದ ಮುಂದೆ ರಕ್ತೇಶ್ವರಿಯ ಮುಂದೆ ಪ್ರಮಾಣ ಮಾಡ್ತೇನೆ, ದೊಡ್ಡವರ ಮಕ್ಕಳು ಕೂಡ ಇದ್ದಾರೆ ಇದ್ರ ಜೊತೆ, ಎಲ್ಲವನ್ನು ಸಿಬಿಐ ಕೋರ್ಟ್ ಮುಂದೆ ಹೇಳ್ತಾನಂತ ಹೇಳಿದ್ದವನು ಆಗಿನ ತನಿಖಾಧಿಕಾರಿ ಯೋಗೀಶ. ನಾನಿವತ್ತು ಸರ್ಕಾರಕ್ಕೆ ಹೇಳೋದು, ಯಾರು ಅವರನ್ನು ತನಿಖೆ ಮಾಡ್ತೀರಾ ನಮ್ಮನ್ನು ಸಾಕ್ಷಿ ಮಾಡಿ. ನನ್ನ ಹತ್ರವೇ ತಪ್ಪೊಪ್ಪಿಕೊಂಡಿದ್ದಾನೆ ಇದೇ ಯೋಗೀಶ. ಯಾಕಂತ ಹೇಳಿದ್ರೆ ಅವನ ಮಗುವಿಗೆ ಮತ್ತು ಹೆಂಡತಿಗೆ ಹುಷಾರಿಲ್ಲದ ಕಾರಣ, ದೈವದ ಪೆಟ್ಟು ಬಿದ್ದ ಕಾರಣ, ನಮ್ಮ ಜಿಲ್ಲೆಯ ಎಷ್ಟೋ ಗುತ್ತಿನ ಮನೆಯವರನ್ನು ಇಟ್ಕೊಂಡು ನನ್ನ ಹತ್ರ ಬಂದಿದ್ದ, ಹೇಗಾದ್ರೂ ಮಾಡಿ ಬಚಾವ್ ಮಾಡಿ, ನನ್ನ ಹೆಂಡತಿ ಮಾನಸಿಕವಾಗಿ ವರ್ತಿಸ್ ವರ್ತನೆ ಮಾಡ್ತಾ ಇದ್ದಾಳೆ, ನನ್ನ ಮಗು ರಾತ್ರಿ ಮಲಗುವುದಿಲ್ಲ, ನಾನು ತಪ್ಪು ಮಾಡಿದ್ದೇನೆ, ನಾನು ಆರೋಪಿಗಳನ್ನು ಬಚಾವು ಮಾಡಿದ್ದೇನೆ, ಯಾರು ಯಾರು ರೇಪಿಸ್ಟ್ಗಳು ಅತ್ಯಾಚಾರ ಮಾಡಿದ್ದಾರೆ ನನಗೆ ಗೊತ್ತಿದೆ, ನಾನು ಸಿ ಬಿ I court ಅಲ್ಲಿ ಅದನ್ನು ಹೇಳ್ತೇನೆ ಅಂತ ಒಪ್ಪಿಕೊಂಡಿದ್ದಾನೆ ನನ್ನ ಹತ್ರ. ಇದನ್ನು ನಾನು ಬೇರೆ ಬೇರೆ ಸಭೆಗಳಲ್ಲಿ, ರಾಜ್ಯದಲ್ಲೂ ಈ ಜಿಲ್ಲೆಗಳಲ್ಲೂ ಎಲ್ಲಾ ಕಡೆಗಳನ್ನು ಹೇಳ್ತಾನೆ ಬಂದಿದ್ದೇನೆ. ಆದ್ರೆ ಇವತ್ತಿನ ಕಾಯರ್ತಡ್ಕದ ಸಭೆಯಲ್ಲಿ ನಮ್ಗೆ ಒಂದು ಸಣ್ಣ ಸೂಚನೆ ಸಿಕ್ಕಿದೆ. ನಾನಿದನ್ನು ಜಯ ಅಂತ ತಿಳ್ಕೊಳ್ಳೋದಿಲ್ಲ. ನಮ್ಗೆ ಜಯ ಯಾವಾಗ ಅಂತ ಹೇಳಿದ್ರೆ, ಅಧಿಕಾರಿಗಳು ಮಾಡಿದ ಪಾಪಕ್ಕೆ ಅವರಿಗೂ ಕೂಡ ಶಿಕ್ಷೆ ಆಗ್ಬೇಕು. ಯಾಕಂತ ಹೇಳಿದ್ರೆ ದನ ಕಾಯುವವನು ಅಧಿಕಾರಿ ಅಲ್ಲ, ಕತ್ತೆ ಮೇಯಿಸುವವನು ಅಧಿಕಾರಿ ಅಲ್ಲ, ಕತ್ತೆ ಮೇಯಿಸುವವನು ಡಾಕ್ಟರ್ ಅಲ್ಲ. ಎಲ್ರು ತಿಳುವಳಿಕೆ ಇದ್ದವರೇ, ಎಲ್ರು ಎಜುಕೇಟೆಡೇ, ಎಲ್ರು ಸರ್ಕಾರದ ಸಂಬಳವನ್ನು ತಿಂದವರೇ. ಇಷ್ಟು ಎಜುಕೇಟೆಡ್ ವ್ಯಕ್ತಿಗಳು, ತನಿಖಾಧಿಕಾರಿಗಳು, I P S, I A S ಅಧಿಕಾರಿಗಳು ಮಾಡಿದಂತ ಪಾಪಕ್ಕೆ ಹನ್ನೆರಡು ವರ್ಷದಿಂದ ನಮ್ಮನ್ನು ಬಲಿಪಶು ಮಾಡಿದ್ರಲ್ಲ, ಅದಕ್ಕೆ ಏನು ಶಿಕ್ಷೆ ಕೊಡ್ತೀರಿ ಈ ಪಾಪಿಗಳಿಗೆ? ಸಾಕ್ಷ್ಯ ಮಾಡಿದ್ದು, ನಾಶ ಮಾಡಿದ್ದು ಯಾರು? ನಾವ? ಅರೆ ಕಾಮಂದನ ಮಕ್ಕಳು ಮಾಡಿಸಿದ ತಪ್ಪಿಗೆ ನಮ್ಗೆ ಯಾಕೆ ಸ್ವಾಮಿ ಈ ಶಿಕ್ಷೆ? ನಾನು ಕೇಳುವಂತದ್ದು, ಸೌಜನ್ಯಳನ್ನು ಅತ್ಯಾಚಾರ ಮಾಡಿದ ಪಾಪಿಗಳು ಯಾರು? ಅವರು ರಸ್ತೆಗೆ ಬರಬೇಕು. ಅಲ್ಲಿ ತನಕ ಬಿಡುವುದಿಲ್ಲ. ಈ ಪ್ರಕರಣ ಮರು ತನಿಖೆ ಆಗೇ ಆಗ್ಬೇಕು.